ಗಾಡಿ 2009 ಮಾಡಲು, ಸ್ವಿಫ್ಟು.
ಸ್ವಿಫ್ಟಾ?
ಹೌದೌದು.
ಅದು ವಿಡಿಯೋನಾ VX?
ಎಲ್ಲ LD.
LDI?
ಹಾಂ, LD.
Diesel?
Diesel.
Okay, ಎಷ್ಟಾದ್ರೆ ಮಾಡಲಿದು?
ಹಾಂ, ಮಾಡಲು 2009.
Okay.
Second owner.
Owner?
Second owner.
Okay, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು 24 ಓಡಿದೆ.
1,24,000?
24,000.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ. A to Z ಪಕ್ಕ ಇದೆ.
okay. ಟೈರ್ಗಳು?
ಟೈಯರ್ ಸರ್, ಮೂರು ಟೈರ್ ಹೊಸವು.
ಹ್ಞೂ.
90% ಇದೆ. ಒಂದು ಟೈರ್ ಮಾತ್ರ ಒಂದು 30% ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಹಾಂ, ಇಲ್ಲ ಇಲ್ಲ, ಒರಿಜಿನಲ್ ಪೇಂಟೆ.
ಹ್ಞೂ, ಏನಾದರೂ ಟಿಂಕರ್ ಕೆಲಸ ಏನಾದರೂ ಇದೆಯಾ?
ಟಿಂಕ್ರಿಂಗ್ ಕೆಲಸ ಏನಿಲ್ಲ ಸರ್, ಟಿಂಕ್ರಿಂಗ್ ಕೆಲಸ ಏನಿಲ್ಲ. ಸಣ್ಣ ಪುಟ್ಟ ಸ್ವಲ್ಪ ಒಂಚೂರು ಡೆಂಟ್ ಮುಂದ್ಗಡೆ ಹತ್ರ, ಈ ಬಂಪರ್ ಹತ್ರ ಸ್ವಲ್ಪ ಡೆಂಟ್ ಆಗಿದೆ ಚಿಕ್ಕದಾಗಿ.
ಹ್ಞೂ ಹ್ಞೂ.
ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಇವಾಗ ಇಂಜಿನ್ ಏನು ಸಮಸ್ಯೆ ಇಲ್ಲ ಹಂಗಾರೆ?
ಹಾಂ. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಒಳಗಡೆ AC, power steering, power window?
ಪಕ್ಕ ಎಲ್ಲ running. ಎಲ್ಲ ಎಲ್ಲ ಓಕೆ ಇದೆ.
Seat covers?
Seat covers ಎಲ್ಲ ಹೊಸ್ದು ಹಾಕ್ಸಿದ್ದೀನಿ ಸರ್ ಅದಕ್ಕೆ.
ಹ್ಞೂ.
ಸೀಟ್ ಕವರು, ಸೆಂಟ್ರಲ್ ಲಾಕ್ ಇರಲಿಲ್ಲ, ಸೆಂಟ್ರಲ್ ಲಾಕೆಲ್ಲ ಹಾಕ್ಸಿದ್ದೀನಿ.
ಹ್ಞೂ.
ಅದು ಆಮೇಲೆ ಎಕ್ಸ್ಟ್ರಾ ಒಂದು ಕೀ ಮಾಡಿಸಿದ್ದೀನಿ 2,500 ಕೊಟ್ಟು, ಫೋಲ್ಡಿಂಗ್ ಕೀ.
ಹ್ಞೂ ಹ್ಞೂ ಹ್ಞೂ.
ಸುಮಾರು ಖರ್ಚು ಮಾಡಿದ್ದೀನಿ ಗಾಡಿಗೆ.
ಓಕೆ.
ಹಾಂ.
ಈಗ ತೊಗೊಳೋದು ಏನು ಖರ್ಚಿಲ್ಲ ಹಂಗಾರೆ ಗಾಡಿದು?
ಇಲ್ಲ ಇಲ್ಲ ಸರ್, ಸದ್ ತಗೊಳ್ಳೋರು ಏನಿಲ್ಲ, ಡೀಸೆಲ್ ಹಾಕೊಂಡು ಓಡಿಸೋದಷ್ಟೇ.
ಹ್ಞೂ ಹ್ಞೂ.
ಹಾಂ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹೌದೌದು, ನನ್ನ ಕಡೆನೇ ಇದೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಇದು sagara ಸರ್ ಇದು.
shivamogga ಆ ಕಡೆ sagara ನಾ?
Shivamogga district, Sagara taluk.
Okay, ಅಲ್ಲಿ ಸಿಟಿನಾ ಅಥವಾ ಇನ್ನೇನಾದ್ರು ಅಕ್ಕಪಕ್ಕ?
ಹಾಂ, ಸಿಟಿನೇ, JP ನಗರ ಅಂತ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ರೇಟು 2.55 ಹೇಳ್ತಿದ್ದೀನಿ.
ಹ್ಞೂ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
2.55 ಹೇಳ್ತಾಯಿದ್ರೆ ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತಾ, ಜಾಸ್ತಿ ಇಲ್ಲ, ಸ್ವಲ್ಪ ನೆಗೋಷಿಯಬಲ್.
ಹ್ಞೂ ಹ್ಞೂ.
ಹಾಂ.
ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ನಂಬರ್ ಹಾಕಿ.
ಸರಿ ಸರ್, ಓಕೆ.